ಜನ ರೈತರು ಪ್ರತಿಭಟನೆ ನಡೀತಾ ಇದೆ ಪಾರ್ಲಿಮೆಂಟರಿ ಕಮಿಟಿನೂ ಅವರು ಪರವಾಗಿ ಕೊಟ್ಟಿದೆ ಏನು ರಿಚರ್ಡ್ ರಿಟೈರ್ಡ್ ಜಡ್ಜ್ ಪರವಾಗಿ ಎಂ ಎಸ್ ಕೊಡಬೇಕು ಅಂತ ಕೊಟ್ಟಿದ್ದಾರೆ ಆದರೆ ಸರ್ಕಾರ ಇನ್ನೂ ಕೊಡದೆ ಚಳಿಯಲ್ಲಿ ರೈತರು ಸತ್ತಿದ್ದಾರೆ ನನ್ನೇನೂ ಒಬ್ಬರು ಸತ್ತಿದ್ದಾರೆ ಸರ್ಕಾರ ಇಷ್ಟೊಂದು ಇಲ್ಟ್ರಿಕ್ ಮಾಡೋದು ಏನಕ್ಕೆ ಫಾರ್ಮರ್ಸ್ಗೆ ಅಂತ ಫಸ್ಟ್ ಗೌರ್ಮೆಂಟ್ ಆಫ್ ಇಂಡಿಯಾ ರೈತರ ಪರವಾಗಿರ್ತಕ್ಕಂಥ ಸರ್ಕಾರ ಅಲ್ಲ ರೈತರು ಕೇಳ್ತಕ್ಕಂಥ ಒಂದು ಒತ್ತಾಯ ಏನಪ್ಪ ಅಂತ ಭಾಳ ದಿನಗಳಿಂದ ಅದಕ್ಕೋಸ್ಕರ ಚಳುವಳಿ ಮಾಡ್ತಾ ಇದ್ದಾರೆ ಉಪವಾಸ ಮಾಡ್ತಾ ಇದ್ದಾರೆ ಎಮ್ ಎಸ್ ಪಿಗೆ ಕಾನೂನು ಮಾಡಿ ಅದಕ್ಕೆ ಒಂದು ಲೀಗಲ್ ಚೌಕಟ್ಟು ಕೊಡಿ ಅಂತ ಅದನ್ನು ಅವರು ಮಾಡಲಿಕ್ಕೆ ತಯಾರಾಗಿಲ್ಲ ಯಾಕೆಂದರೆ ಎಮ್ ಎಸ್ ಸಿಡಬೇಕಾಗಿರೋದು ಗೌರ್ಮೆಂಟ್ ಆಫ್ ಇಂಡಿಯಾ ಅದನ್ನು ಅವ್ರು ಮಾಡಬಹುದು ಸೊ ರೈತರ ಒತ್ತಾಯಗಳಿಗೆ ಮಣಿತಾ ಇಲ್ಲ ದಿಸ್ ಇಸ್ ಎನ್ಯೂಮನ್ ಗೌರ್ಮೆಂಟ್ ಆಂಟಿ ಫಾರ್ಮರ್ಸ್ ಗೌರ್ಮೆಂಟ್ ಅದಕ್ಕಾಗಿ ಇಷ್ಟೊಂದು ಜನ ಸತ್ತರು ಕೂಡ ಸ್ವಲ್ಪನೂ ಕೂಡ ಬಗ್ಗದೇ ಇರ್ತಕ್ಕಂಥ ಸರ್ಕಾರ ಇದೆ ಸರ್ ಒಂದು ಕಡೆ ಅಮಿತ್ ಶಾ ಅವರು ಅಂಬೇಡ್ಕರ್ನ ಜಪ ಮಾಡಬೇಡಿ ಅಂತ ಹೇಳ್ತಾರೆ ಇನ್ನೊಂದು ಕಡೆ ಭೀಮಾ ಸಂಗಮ ಆಗ್ಬಿಟ್ಟು ದಲಿತರ ಮನೆ ಹೋಗ್ತಾ ಇದಾರೆ ಖುಷಿ ಯಾವಾಗಲೂ ಗಿಲ್ಟಿ ಜನ ಮೋರ್ ಆಕ್ಟಿವ್ ಆಗಿಬಿಡ್ತಾರೆ ಅವರು ಅಂಬೇಡ್ಕರ್ ಬಗ್ಗೆ ಅವ್ರ ಪಕ್ಷ ಅವರ ಅಭಿಪ್ರಾಯ ಹೆಂಗಿದೆ ಅಂತಕ್ಕಂಥದ್ದನ್ನು ಅಂಬೇಡ್ಕರ್ ಬಗ್ಗೆ ಯಾವ ಥರದ ಗೌರವ ಇಟ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ಅಮಿತ್ ಶಾ ಅವರ ಸ್ಟೇಟ್ಮೆಂಟಿಂದ ವ್ಯಕ್ತ ಆಗುತ್ತೆ ಇನ್ನೊಂದು ಕಡೆ ಅಂಬೇಡ್ಕರ್ ಪರವಾಗಿ ಅಭಿಯಾನ ಮಾಡ್ತಕ್ಕಂಥದ್ದು ಇದೆಯಲ್ಲ ಅದು ಒಂದು ರೀತಿಯಲ್ಲಿ ಹಾಸ್ಯಾಸ್ಪದವಾಗಿರುತ್ತೆ ಎಕ್ಸ್ಪೋಸ್ ಮಾಡಬೇಕು ಅಂತ ಕಾಂಗ್ರೆಸ್ ನೋಡಪ್ಪ ಕಾಂಗ್ರೆಸ್ ಸಂವಿಧಾನ ಬರಿಸ್ತದೆ ಯಾರ ಕೈಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಜಾರಿ ಕೊಡ್ತಾ ಇರ್ತಕ್ಕಂಥದ್ದು ಯಾರು ಕಾಂಗ್ರೆಸ್ ಸಂವಿಧಾನಕ್ಕೆ ಗೌರವ ಕೊಡ್ತಾ ಇರ್ತಕ್ಕಂಥವ್ರು ಯಾರು ಕಾಂಗ್ರೆಸ್ ಯಾವತ್ತಾದ್ರೂ ಬಿಜೆಪಿ ಅವರು ವಾಜಪೇಯಿ ಅವರು ಇದ್ದ ಕಾಲದಲ್ಲಿ ಸಂವಿಧಾನ ಬದಲಾವಣೆ ಮಾಡಬೇಕು ಅಂತ ಹೊಟ್ಟು ಅನೇಕ ಜನ ಅವರ ಮಂತ್ರಿಗಳು ಸಂವಿಧಾನ ಬದಲಾವಣೆ ಮಾಡ್ತೀವಿ ನಾವು ಅಧಿಕಾರಕ್ಕೆ ಬಂದಿರೋದೇ ಅದಕ್ಕೋಸ್ಕರ ಸೊ ಅವ್ರಿಗೆ ಮತ್ತೆ ಹಿಂದೆ ಆರ್ ಎಸ್ ಎಸ್ನವರು ಸಂವಿಧಾನ ರಚನೆಯಾಗಿ ಜಾರಿಯಾದ ಮೇಲೆ ಅದನ್ನು ವಿರೋಧ ಮಾಡಿದವರು ಯಾರು ಇದು ಆರ್ ಎಸ್ ಎಸ್ನ ಗೋಲ್ವಾಲ್ಕರ್ ಮಹಾ ಹಿಂದೂ ಮಹಾಸಭಾದ ಸಾವರ್ಕರ್ ಅವರೇ ಮಾಡುತ್ತೆ ಅಲ್ವಾ ನೀವೇನ್ ಇವ್ರ ಸ್ಟ್ರಾಟರ್ಜಿನ ಕೌಂಟರ್ ಮಾಡೋದಕ್ಕೆ ಕಾಂಗ್ರೆಸ್ ಏನ್ ಮಾಡ್ತೀರಿ ಅಂತ ಯಾಕಂದ್ರೆ ಅವ್ರಿಗೆ ಮನೆ ಮನೆಗೆ ಹೋಗಿ ನಾವು ಊಟ ಮಾಡ್ತೀವಿ ಅಲ್ಲೇ ಮಲಗ್ತೀವಿ ಅಂತ ಹೊರಟಿರುವಾಗ ನಿಮ್ಮ ಪಕ್ಷ ಯಾವ ತರ ಕೌಂಟರ್ ಮಾಡ್ತೀರಿ ಈಗ ನಾವು ಅವ್ರ ರೀತಿನಲ್ಲಿ ತೋರ್ಪಡಿಸ್ಕೋಬೇಕಾದಂಥ ಅಗತ್ಯ ಇಲ್ಲ ವಿ ಆರ್ ಕಮಿಟೆಡ್ ಟು ಕಾನ್ಸ್ಟಿಟ್ಯೂಷನ್ ವಿ ಆರ್ ಪ್ರೊಟೆಕ್ಟಿಂಗ್ ದಿ ಕಾನ್ಸ್ಟಿಟ್ಯೂಷನ್ ವಿ ಆರ್ ಇಂಪ್ಲಿಮೆಂಟಿಂಗ್ ದಿ ಕಾನ್ಸ್ಟಿಟ್ಯೂಷನ್ ವಿ ಆರ್ ಇಂಪ್ಲಿಮೆಂಟಿಂಗ್ ದಿ ಆಬ್ಜೆಕ್ಟಿವ್ಸ್ ಆಫ್ ದಿ ಕಾನ್ಸ್ಟಿಟ್ಯೂಷನ್ ಇಲ್ಲ ಅವರಿಗೆ ಇವತ್ತು ಮಾತಾಡದೆ ಮಾತಾಡಿ ಅವರಿಗೆ ಪ್ರತಿ ತಿಂಗಳು ರೂಪಾಯಿ ಮಾಡಿದ್ದೀವಿ ಅದು ಇನ್ಕ್ಲೂಡಿಂಗ್ ಈಗ ಅವರು ವಾಪಸ್ ತಗೋತೀವಿ ಅಂತ ಒಪ್ಕೊಂಡಿದ್ದಾರೆ ಶಸ್ತ್ರಾಸ್ತ್ರಗಳು ಇದಾವೆ ಅವನು ಕೂಡ ಮಾಜರ್ ಮಾಡಿ ತಗೋಬಿಡ್ತಾರೆ ಎಲ್ಲಿ ಉಳುತ್ತೆ ಉಳಿಸ್ಬೇಕು ನಮ್ಮ ಸಿಕ್ಕಲೇ ಅಂತ ಹೇಳಿದ್ರು ಸರ್ ಗೊತ್ತಿದೆ ಎಲ್ಲಿದಾವೆ ಅಂತ ಮಜರ್ ಮಾಡಿ ಅದನ್ನ ಆ ವಿಚಾರ ಸಾಕಷ್ಟು ಪರವಿರೋಧ ಚರ್ಚೆಗಳು ಆಗ್ತಿದೆ ಸರ್ ಬಿಎಪಿ ಅವರು ಸಿಎಂ ಅವರ ಕಚೇರಿಯಲ್ಲಿ ಶರಣಗತಿಗೆ ಸರಿಯಲ್ಲ ಅಂತ ಹೇಳಿದ್ರು ಕೇವಲ ಒಂದೇ ಒಂದು ಕೂಡ ಅವರು ನಕ್ಸಲಿಸಂ ಇರಬಾರ್ದು ಅಂತಕ್ಕಂಥದ್ದು ನಮ್ಮ ಉದ್ದೇಶ ನಕ್ಸಲಿಸಂ ಇರಬಾರ್ದು ಯಾವುದೇ ಹೋರಾಟ ಶಾಂತಿಯುತವಾಗಿರಬೇಕು ಶಸ್ತ್ರಾಸ್ತ್ರಗಳ ಮೂಲಕ ಹೋರಾಟ ಆಗಬಾರ್ದು ಅನ್ನೋದು ನಮ್ಮ ನಿಲುವು ಹಿಂಸೆಗಳ ಮೂಲಕ ಹೋರಾಟ ಹಿಂಸೆಗಳ ಮುಖಾಂತರ ಹೋರಾಟಗಳಿರಬಾರ್ದು ಶಾಂತಿಯುತವಾಗಿ ಹೋರಾಟ ಹೋರಾಟಗಳಿರಬಾರ್ದು ದಟ್ ಇಸ್ ವಾಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು ಕಾನ್ಸ್ಟಿಟ್ಯೂಷನ್ ಮೆಥಡ್ಸನ್ನ ಉಪಯೋಗಿಸಿ ಅನ್ಕಾನ್ಸ್ಟಿಟ್ಯೂಷನ್ ಮೆಥಡ್ಸ್ನ ಉಪಯೋಗಿಸಬಾರ್ದು ಅಂತ ಹೇಳಿ ಸಿ ಅನ್ಯಾಯಗಳನ್ನು ಶೋಷಣೆಗಳನ್ನು ದೌರ್ಜನ್ಯಗಳನ್ನು ಪ್ರತಿಭಟನೆ ಮಾಡಲಿಕ್ಕೆ ಎಲ್ರಿಗೂ ಹಕ್ಕಿದೆ ಸಂವಿಧಾನನೇ ಕಲ್ಪಿಸ್ಕೊಟ್ಟಿದೆ ಆದರೆ ಕಾನೂನನ್ನು ಕೈಗೆ ತಕೊಳ್ಳಿಕ್ಕೆ ಯಾರಿಗೂ ಅವಕಾಶ ಇಲ್ಲ ಗೊತ್ತಿಲ್ಲ ನಮಗೆ ಇನ್ನೊಬ್ಬ ಇದನೋ ಇಲ್ವೋ ಅಂತಕ್ಕಂಥದ್ದು ಗೊತ್ತಿಲ್ಲ ಅವನು ಕೂಡ ಅವ್ರಿಗೂ ನಾನು ಮನವಿ ಮಾಡ್ತೇನೆ ನೀವು ಕೂಡ ಮುಖ್ಯವಾಗಿ ನೀವು ಬಂದ್ಬಿಡಪ್ಪ ಶಸ್ತ್ರಾಸ್ತ್ರದ ಹೋರಾಟ ಬೇಡ ಮುಖ್ಯವಾಹಿನಿ ಬಾ ಅಂತ ಹೇಳಿ ಅವ್ರಿಗೂ ಕರೆಕ್ಟ್ ಸರ್ ನೀವು ಹತ್ತು ಸಾವಿರ ರೂಪಾಯಿ ಇನ್ಸೆಂಟಿವ್ ಬರಬೇಕು ಆಶಾ ಕಾರ್ಯಕರ್ತರಿಗೆ ನಾವು ಮಾತಾಡಿದ್ದೀವಿ ಅಂತ ಹೇಳ್ತೀರಿ ಇನ್ನೊಂದು ಕಡೆ ಬಿ ಮತ್ತೆ ಪಿಯವರು ಫೈನಾನ್ಷಿಯಲ್ ಫಿಸಿಕಲ್ ಮ್ಯಾನೇಜ್ಮೆಂಟ್ ಇಲ್ಲ ಬ್ಯಾಂಕ್ ಕ್ರಪ್ಟ್ ಆಗ್ಬಿಟ್ಟಿದೆ ಸರ್ಕಾರದ ದುಡ್ಡು ಇಲ್ಲ ಅಂತಾರೆ ನೀವು ಹತ್ತು ಸಾವಿರ ಕೊಡ್ತೀವಿ ಅಂತ ಯಾವ ಥರ ಸರ್ ಈಗ ಅವ್ರಿಗೆ ಎಂಟು ಸಾವಿರ ಕೊಡ್ತಾ ಇದೀವಿ ಅದನ್ನು ಹತ್ತು ಸಾವಿರ ರೂಪಾಯಿ ಇನ್ಕ್ಲೂಡಿಂಗ್ ಇನ್ಕ್ಲೂಡಿಂಗ್ ಇನ್ಸೆಂಟಿವ್ಸ್ ಸೇರಿ ಹತ್ತು ಸಾವಿರ ಕೊಡ್ತೀವಿ ಅಂತೇಳಿ ಒಂದು ವೇಳೆ ಹತ್ತು ಸಾವಿರ ತಲುಪಲಿಲ್ಲ ಅಂತಂದರೆ ಅವ್ರಿಗೆ ನಾವು ಸರ್ಕಾರ ಕೊಡ್ತೀವಿ ಅವ್ರು ಇನ್ಸೆಂಟಿವ್ಸ್ ಎಲ್ಲ ಮಾಡ್ತಾರಲ್ಲ ಅದು ಇಲ್ಲೇ ಹೋದರೆ ಅದು ತಲುಪಲಿಲ್ಲ ಅಂತಂದ್ರೆ ನಾವು ಕೊಡ್ತೀವಿ ಹತ್ತು ಸಾವಿರ ಯಾರು ಸಿಕ್ಕಾರಲ್ಲ ಅವ್ರಿಗೆ ಅದು ಕೊಡ್ತೀವಿ ಚೆನ್ನಾಗಿದೆ ಯಾರು ಚೆನ್ನಾಗಿಲ್ಲ ಅಂತ ಹೇಳಿದ್ರು ಆರೋಗ್ಯ ರಸ್ತೆ ಇಡಿ ಅಂತ ನಾನು ಇವತ್ತಿನವ್ರಿಗೆ ಹೇಳೇ ಇಲ್ಲ ನಾನು ಪಾಲಿಟಿಕ್ಸಿಗೆ ಬಂದು ಮೊನ್ನೆ ಬಂದದಲ್ಲ ನಲವತ್ತು ವರ್ಷ ನಲವತ್ತೈದು ವರ್ಷದಿಂದ ಇದ್ದೀನಿ ನಾನು ಪಾಲಿಟಿಕ್ಸ್ನಲ್ಲಿ ಯಾರಿಗೂ ನನ್ನ ಹೆಸರು ಇಡಿ ಅಂತಾಗಲಿ ನನಗೆ ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದಲೇ ಬೇಡ ಅಂತಂದರೆ ಮೈಸೂರು ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದ್ರು ನನಗೆ ಬೇಡ ನನಗೆ ಅಂತಂದ್ರೆ ಬಿಕಾಸ್ ಡಾಕ್ಟರ್ ಡಾಕ್ಟ್ರೇಟ್ ಯೋಗ್ಯತೆ ನನಗಿಲ್ಲ ಅಂತಂದ್ರೆ ಅದಕ್ಕೆ ಬೇರೆ ಎಷ್ಟಿದ್ರೆ ರಸ್ತೆಗೆ ಅದು ಮಾಡೋದು ಬೇಡ ಸರ್ ಯಾವುದೇ ನನಗೇನ್ ಗೊತ್ತೂ ಇಲ್ಲ ನಾನು ಕೇಳೂ ಇಲ್ಲ ಯಾರೂ ನನ್ನ ಜೊತೆ ಮಾತಾಡೂ ಇಲ್ಲ ನಾನು ಎಲ್ಲೂ ಚರ್ಚೆನೂ ಮಾಡಿಲ್ಲ ನಾನು ರಸ್ತೆ ಇಡಬೇಕು ಅಂತಲೂ ಹೆಸರು ಹೇಳಿಲ್ಲ ಚಾಮರಾಜನಗರದಲ್ಲಿ ಕ್ಯಾಬಿನೆಟ್ ಮಾಡ್ಬೇಕಂತಿದ್ರೆ ಕನ್ಫ್ಯೂಷನ್ ಏನಿದೆ ಸರ್ ಡೇಟ್ಗೆ ನಡೆಯುತ್ತೆ ನೋ ಕನ್ಫ್ಯೂಷನ್ ಫೆಬ್ರವರಿ ಹದಿನೈದನೇ ತಾರೀಕು ನಡೀತದೆ ಈ ಭಾಗದ ಸಮಸ್ಯೆಗಳಿಗೆ ಪರಿಹಾರ ಈ ಭಾಗದ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನ ಎಲ್ಲ ಸಮಸ್ಯೆಗಳಿಗೂ ಅಲ್ಲ ಯಾರು ರಾಜೀರಾಗಿದ್ದಾರೆ